ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಿಂಧೂರದ ಏಟು, ಭಾರತೀಯ ಸಶಸ್ತ್ರ ಪಡೆಗಳಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಶ್ಲಾಘನೆ. ಉಗ್ರರ ವಿರುದ್ಧ ಭಾರತ ಹೋರಾಟಕ್ಕೆ ರಷ್ಯಾ ಬೆಂಬಲ, ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ಜರ್ಮನಿಯೂ ಬೆಂಬಲ. ಸರ್ಕಾರಿ ಕಚೇರಿ ಇನ್ನು ಸ್ಮಾರ್ಟ್, ಪ್ರಿಪೇಡ್ ವಿದ್ಯುತ್ ಮೀಟರ್ ಅಳವಡಿಕೆಗೆ 3 ತಿಂಗಳ ಗಡುವು. ಕಿಮೋ ಚಿಕಿತ್ಸಾ ಕೇಂದ್ರಗಳಿಗೆ ಚಾಲನೆ, 16 ಜಿಲ್ಲಾಸ್ಪತ್ರೆಗಳಲ್ಲಿ ಆರಂಭ, ಉಳಿದ ಜಿಲ್ಲೆಗಳಿಗೂ ಸೇವೆ ವಿಸ್ತರಣೆ ಮುಖ್ಯಮಂತ್ರಿ. ರಾಜ್ಯದಲ್ಲಿ ಕೋವಿಡ್ ಆತಂಕ, 9 ತಿಂಗಳ ಮಗುವಿನಲ್ಲಿ ಸೋಂಕು ದೃಢ, ಮಾಸ್ಕ್ ಧರಿಸಲು ಸಲಹೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಭದ್ರಾವತಿ ವಿಶ್ವೇಶ್ವರಯ್ಯ ಕಾರ್ಖಾನೆಯ ಪುನಶ್ಚೇತನ, 10,000 ಕೋಟಿ ಹೂಡಿಕೆಗೆ ಚಿಂತನೆ. ಸರ್ಕಾರಿ ಶಾಲೆಗಳಿಗೆ 51,000 ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶ, ಇಷ್ಟು ಸಂಖ್ಯೆಯಲ್ಲಿ ನೇಮಕ ಇದೇ ಮೊದಲು. ಬಹುಕೋಟಿ ಟಿಡಿಆರ್ ಹಗರಣ, 9 ಕಡೆ ದಾಳಿ, ಡೆವಲಪರ್ಗಳು ದಲ್ಲಾಳಿಗಳಿಗೆ ವಿಚಾರಣೆ ಬಿಸಿ. ಜಿಕೆವಿಕೆ ಆವರಣದಲ್ಲಿ ಇಂದು ರೈತ ಸಂತೆ. ಮಲೇಷ್ಯಾ ಮಾಸ್ಟರ್ಸ್ ಪಂದ್ಯಾವಳಿ ಸೆಮಿನಲ್ಲಿ ಯಶಿ ತನಕ ಎದುರು ಪಂದ್ಯ, ಸೆಮಿಫೈನಲ್ ಪ್ರವೇಶಿಸಿದ ಶ್ರೀಕಾಂತ್.